ನಮಸ್ಕಾರ, ANTHADDENIDE YouTube ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಳಗ್ಗೆದ್ರೆ ಎಲ್ಲ ಚಾನಲ್ನಲ್ಲೂ ಅದೇ, ಯಾರದ್ದೋ ಮನಸ್ಸಿನ ವಿಕೃತಿಗೆ, ಇನ್ಯಾರದ್ದೋ ರಾಜಕೀಯ ಲಾಭಕ್ಕೆ ಅದೆಷ್ಟು ಜನರ ಹೆಣ್ಣು ಮಕ್ಕಳ ಮನೆ ಹಾಳಾಗಿ ಹೋದ್ವು ಅಂತ ಯೋಚಿಸಿದ್ರೆ ಭಯಾನಕ ಅನಿಸುತ್ತೆ. ಯಾವನೋ ಅವನ ಮನಸ್ಸಿನ ವಿಕೃತಿಗೆ, ಮಾನಸಿಕ ಕಾಯಿಲೆಗೆ ವಿಡಿಯೋ ಮಾಡ್ದ, ಅವನ ಮುಖ ಇಲ್ಲದೆ ಇರೋ ಥರ. ಇನ್ಯಾವನೋ ವಿಡಿಯೋದಲ್ಲಿ ಇರುವ ಹೆಣ್ಣು ಮಕ್ಕಳ ಬಗ್ಗೆ ಯೋಚನೆನೇ ಮಾಡದೆ ವಿಡಿಯೋ ಬಿಡುಗಡೆ ಮಾಡ್ದ. ಇಲ್ಲಿ ಬೇರೆಯವರ ಸ್ವಾರ್ಥಕ್ಕೆ, ರಾಜಕೀಯ ಲಾಭಕ್ಕೆ ಬಲಿಯಾಗಿದ್ದು ಮಾತ್ರ ಹೆಣ್ಣು ಸಂಕುಲ. ಇಲ್ಲಿ ಯಾರಿಗೂ ಆ ಹೆಣ್ಣು ಮಕ್ಕಳ ಬದುಕು, ಭವಿಷ್ಯ ಮುಖ್ಯ ಅನ್ನಿಸ್ಲಿಲ್ಲ. ಇಲ್ಲಿ ಯಾವನದ್ದೋ ಜೀವನ ಹಾಳು ಮಾಡೋಕ್ಕೋಗಿ ಹೆಣ್ಣು ಮಕ್ಕಳ ಮುಖ ಬ್ಲರ್ ಮಾಡದೆ ಹಸಿ ಹಸಿ ವಿಡಿಯೋಗಳನ್ನು ಬಿಡುಗಡೆ ಮಾಡಿದ್ರಲ್ಲ, ಅವರು ನಿಜವಾಗಿಯೂ ಮನುಷ್ಯರಲ್ಲ. ತಪ್ಪು ಮಾಡದವನು ಅಪರಾಧಿ ಆದರೆ ಇವನು ಕೂಡ ಅಪರಾಧಿ ಅಲ್ವಾ? ಇನ್ನು ನಾವುಗಳಿದ್ದೀವಲ್ಲ, ಅದು ಯಾರ ಮುಖ ಅಂತ ಪತ್ತೆ ಹಚ್ಚುವ ಪತ್ತೆದಾರಿ ಕೆಲಸ ನಮ್ಮದು. ಇದು ಅತೃಪ್ತ ಆತ್ಮಗಳ ಕೆಲಸ ರೀ. ಇನ್ನು ರಾಜಕೀಯದಲ್ಲಿ ಇರುವ ಜನನಾಯಕರುಗಳದ್ದು ಇನ್ಯಾರದ್ದು ಇನ್ನೆಷ್ಟು ಸೀಡಿಗಳಿದೆಯೋ ಗೊತ್ತಿಲ್ಲ. ಏನೇ ಆಗಲಿ ಸಂತ್ರಸ್ತೆಯರಿಗೆ ನ್ಯಾಯ ಸಿಗಲಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.